ಹಾಯ್ ಸ್ನೇಹಿತರೆ, welcome back my YouTube channel.
ಕುಂಕುಮದ ಮಹತ್ವ. ಕುಂಕುಮವು ಹಿಂದೂ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರ ಮತ್ತು ಶುಭವಾದ ವಸ್ತುವಾಗಿದೆ. ಇದು ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಕುಂಕುಮದ ಮಹತ್ವ. 1. ಪವಿತ್ರತೆಯ ಸಂಕೇತ. ಕುಂಕುಮವು ಶುದ್ಧತೆ ಮತ್ತು ದೇವಭಕ್ತಿಯ ಸಂಕೇತವಾಗಿದೆ. ದೇವರ ಪೂಜೆಯಲ್ಲಿ ಕುಂಕುಮವನ್ನು ಬಳಸುವುದರಿಂದ ಮನಸ್ಸು ಶಾಂತಿಯಾಗುತ್ತದೆ. 2. ಶುಭದ ಸೂಚನೆ. ವಿವಾಹಿತ ಸ್ತ್ರೀಯರು ತಲೆಯ ಮಧ್ಯದಲ್ಲಿ ಆಜ್ಞಾಚಕ್ರದಲ್ಲಿ ಕುಂಕುಮ ಹಾಕುವುದು ಅವರ ದಾಂಪತ್ಯ ಜೀವನದ ಶುಭ ಮತ್ತು ದೀರ್ಘಾಯುಷ್ಯಕ್ಕೆ ಸಂಕೇತವಾಗಿದೆ. 3. ಆಧ್ಯಾತ್ಮಿಕ ಅರ್ಥ. ಕುಂಕುಮವನ್ನು ಮೂಗಿನ ಮಧ್ಯದ ಮೇಲೆ ಭ್ರೂಮಧ್ಯದಲ್ಲಿ ಹಾಕುವುದು ಮನಸ್ಸನ್ನು ಏಕಾಗ್ರಗೊಳಿಸಲು ಸಹಾಯ ಮಾಡುತ್ತದೆ. ಇದು ಧ್ಯಾನ ಮತ್ತು ಭಕ್ತಿ ಸಮಯದಲ್ಲಿ ಶಕ್ತಿಯನ್ನು ಕೇಂದ್ರೀಕರಿಸುತ್ತದೆ. 4. ದೇವರ ಪೂಜೆಯಲ್ಲಿ. ದೇವರಿಗೆ ಅರ್ಚನೆ ಮಾಡುವಾಗ ಕುಂಕುಮವನ್ನು ಅರ್ಪಿಸುವುದು ದೇವಿ ಶಕ್ತಿಯ ಪ್ರತಿರೂಪವಾಗಿರುವ ಲಕ್ಷ್ಮೀ ಮತ್ತು ಪಾರ್ವತಿ ದೇವಿಯ ಕೃಪೆ ಪಡೆಯಲು ಸಹಾಯಕವಾಗಿದೆ. 5. ಸೌಂದರ್ಯ ಮತ್ತು ಸಾಂಪ್ರದಾಯಿಕತೆ. ಕುಂಕುಮವು ಮಹಿಳೆಯ ಅಲಂಕಾರದ ಒಂದು ಭಾಗವಾಗಿದೆ. ಇದು ಸಾಂಪ್ರದಾಯಿಕ ಸೌಂದರ್ಯ ಮತ್ತು ಗೌರವದ ಸಂಕೇತವಾಗಿದೆ. 6. ಆರೋಗ್ಯದ ದೃಷ್ಟಿಯಿಂದ. ಕೆಲವು ಪ್ರಾಕೃತಿಕ ಕುಂಕುಮಗಳಲ್ಲಿ ಹಳದಿ ಮತ್ತು ಚಂದನದ ಅಂಶಗಳಿದ್ದರಿಂದ ಚರ್ಮಕ್ಕೆ ಶೀತಲತೆ ನೀಡುತ್ತದೆ ಮತ್ತು ತಲೆನೋವು ನಿವಾರಿಸುತ್ತದೆ.